ಅದು ನನ್ನ ಜೀವನದಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ಪಂಚರತ್ನ ರಥಯಾತ್ರೆಯನ್ನು ನಾನು ಯಾಕೆ ಪ್ರಾರಂಭ ಮಾಡಿದ್ದೇನೆ? ಈ ರಾಜ್ಯದಲ್ಲಿ ಈ ಪಂಚರತ್ನ ಯೋಜನೆಗಳೇನಿದ್ದಾವೆ, 5 ಯೋಜನೆಗಳು, ಈ 5 ಯೋಜನೆಗಳು ದಯವಿಟ್ಟು ತಮಟೆ ಹೊಡೆಯವರೆಲ್ಲ ಒಂದು 5 ನಿಮಿಷ ನಿಲ್ಸೋಣ. ತಮಟೆ ಹೊಡೆಯವರೆಲ್ಲ ಒಂದು ನಿಮಿಷ ದಯವಿಟ್ಟು.
ನಿಮಗೆ ಅಲ್ಲೇ ಎಲ್ಲ ಇದಕ್ಕೂ ಚಿಕಿತ್ಸೆ ಸಿಗ್ತಕ್ಕಂಥ ವ್ಯವಸ್ಥೆ ಇರ್ತದೆ. ಮತ್ತೆ ಯುವ ನವಚೇತನ ರೈತ ಮಕ್ಕಳಿಗೆ ಅಲ್ಲೇ ಉದ್ಯೋಗ ಸೃಷ್ಟಿ ಮಾಡಿಕೊಡ್ತಕ್ಕಂಥದ್ದು, ಮಹಿಳೆಯರಿಗೆ ಸ್ವಾವಲಂಬಿಗಳಾಗಿ ಬಂದ್ರಾಕು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ನಡೆಯುತ್ತದೆ. ಅದೇ ರೀತಿ ಇವತ್ತು ಮಂಡ್ಯನಲ್ಲಿ ತಾಲೂಕಂತ ಘೋಷಣೆ ಮಾಡಿದರೆ, ನಿನ್ನೆ ಜಲಮಂಡಳಿಯಲ್ಲಿ 15 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇಲ್ಲಿ ಕಚೇರಿಗಳನ್ನು ನಿರ್ಮಾಣ ಮಾಡ್ತಾರೆ ಗುದ್ದಲಿ ಪೂಜೆ ಮಾಡಿದ್ದಾರೆ. ಹಣ ಎಲ್ಲಿದೆ, ಹಣ ಎಲ್ಲಿದೆ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಏ ಮಗ, ವಾಂಛ ಮಕ್ಕಳ ಗಾಡಿ ಮುಂದೆ ಬಿಡ್ಸು. ಬರ್ರಿ ಬರ್ರಿ, ನಡೀರಿ ಮುಂದೆ, ನಡೀರಿ, ಎಲ್ಲ ಸ್ಟೇಜ್ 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 ಬರ್ತಾರೆ.
ದೀಪಕ್ ಸರ್ ಕಳಿಸ್ಕೊಡಿ ಅವ್ರನ್ನ ಅಲ್ಲಿಗೆ ವೇದಿಕೆ ಹತ್ರ.